ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಹಸುಗಳಿಗೆ ಸ್ಕಿನ್ ಡಿಸೀಸ್ ಅಂತ ಕಾಯಿಲೆ ಬರುತ್ತೆ. ಈ ಚಿಕ್ಕ ಚಿಕ್ಕ ಗುಳ್ಳೆ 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 ಥರ ಗುಳ್ಳೆ ಥರ ಗುಳ್ಳೆ ಥರ ಅದು ಒಂದು ಜೀವನೇ ತಗೊಬಿಡುತ್ತೆ. ಅಷ್ಟು ಡೇಂಜರಸ್ ಕಾಯಿಲೆ ಅದು. ಅದಕ್ಕೆ ಇವತ್ತು ನಾನು ಮೆಡಿಸಿನ್ ಏನು ಕೊಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಳ್ಳಿ, ಇಲ್ಲಿ ಕಾಣ್ತಾ ಇದೆಯಲ್ಲ ಲಾಸ್ಟಲ್ಲಿ ಅದೇ ಹಸು. ಫಸ್ಟು ಇದೆಯಲ್ಲ ನಮ್ಮದು ಅಲ್ಲ, ಇದು ಅದಕ್ಕೆ ಬಂದಿತ್ತು, ಅದಕ್ಕೆ ಕೊಡಿಸಿದ್ವಿ. ಅದಕ್ಕೆ ಕೊಡಿಸಿದ ಮೇಲೆ ಅದ್ರ ಪಕ್ಕದಲ್ಲಿರೋದಕ್ಕೆ ಇದಾಗ್ಬಿಟ್ಟಿದೆ. ಅದೊಂಥರ ಅಂಟು ರೋಗ ಇದ್ದಂಗೆ. ಅದು ಬಂದ ತಕ್ಷಣವೇ ಕ್ಯೂರ್ ಮಾಡ್ಕೊಂಡ್ರೆ ಏನೂ ಸಮಸ್ಯೆ ಆಗಲ್ಲ. ಬನ್ನಿ ತೋರಿಸ್ತೀನಿ.
ನೋಡ್ತಾ ಇದ್ದೀರಲ್ಲ, ಇದೇನೇ ಅದು. ಇದೇ ಥರ ಗಂಟು ಗಂಟು ಥರ ಇಡೀ ದೇಹಕ್ಕೆಲ್ಲ ಹಬ್ಬಿಬಿಡುತ್ತದು ಪೂರ್ತಿ. ಅದು 1 ವೀಕ್ ಆಗೋ ತನಕ ಅಷ್ಟು ಕಾಣಲ್ಲ, ಒಂದೊಂದೇ ಇರುತ್ತೆ. ಆಮೇಲೆ ಫುಲ್ ಸ್ಪ್ರೆಡ್ ಆಗ್ತಾ ಸ್ಪ್ರೆಡ್ ಆಗ್ತಾ ಎಷ್ಟು ದಪ್ಪ ಗಂಟಾಗುತ್ತೆ ಅದು ಅಂದರೆ, ಇಲ್ಲಿ ನೋಡಿ, ಇಲ್ಲಿ ತೊಡೆ ಹತ್ರ ಒಂದು ಗಂಟಾಗಿದೆ. ಒಂದು ಸೆಕೆಂಡ್ ತೋರಿಸ್ತೀನಿ. ನೋಡಿದ್ರಾ, ಇಲ್ಲೇ ಕಾಣಿಸ್ತಾ ಇದೆಯಲ್ಲ, ಇಷ್ಟು ದಪ್ಪ ಗಂಟಾಗುತ್ತದು. ಆ ಗಂಟಾಗೋಯ್ತು ಅಂದರೆ ಅದು ಕೀತ್ಕೊಂಡು ಒಡೆದು ಗಾಯ ಆಗಿ ವಿಪರೀತ ರೋದನೆ, ಅದು ಅಷ್ಟು ಇದಾಗ್ಬಿಡುತ್ತೆ. ಇಂಥ ರೋಗಗಳನ್ನೆಲ್ಲ ಚಿಕ್ಕ ಚಿಕ್ಕದಾದಾಗಲೇ ಕ್ಲಿಯರ್ ಮಾಡ್ಕೊಬಿಡ್ಬೇಕು. ಆದಷ್ಟು ಬೇಗ ಡಾಕ್ಟ್ರ್ ಕರೆಸ್ಕೊಂಡು ತೋರಿಸ್ಕೊಂಡು ಇದನ್ನು ಕ್ಲಿಯರ್ ಮಾಡ್ಕೊಂಡ್ರೆ ಅಷ್ಟೇ ಬೆಟರು. ಇಲ್ಲ ಅಂದರೆ ನಮ್ಮ ಕೊಟ್ಟಿಗೆಗಳಲ್ಲಿ ಎಷ್ಟು ಹಸುಗಳಿರ್ತವೋ ಅಷ್ಟಕ್ಕೂ ಸ್ಪ್ರೆಡ್ ಆಗಿಬಿಡುತ್ತೆ ಇದು. ಅಷ್ಟು ಡೇಂಜರಸ್ ರೋಗ ಇದು. ನಾನು ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ. ಬೆಳಗ್ಗೆನೆ ಹಾಲು ಕರೆದು ನನ್ನ ಪಾಡಿಗೆ ನನ್ನ ಕೆಲಸಕ್ಕೆ ಹೊರಡ್ತಾ ಇದ್ದೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ಗೊತ್ತಾಗಿಲ್ಲ. ನೋಡಿ, ಈ ಹಸಿಗೂ ಫಸ್ಟ್ ಇದಕ್ಕೆ ಆಗಿದ್ದು, ಫುಲ್ಲು ಜಾಸ್ತಿ ಆಗಿ ಗುಳ್ಳೆ ಗುಳ್ಳೆ ಥರ ಆಗಿತ್ತು. ಆಮೇಲೆ ಡಾಕ್ಟ್ರ್ ಕರೆಸಿ ಇಂಜೆಕ್ಷನ್ ಮಾಡಿದ್ವಿ. ನೀವೇ ನೋಡಿದ್ರಲ್ಲ ಹೇಗೆ ಒಣಗೋಗಿದೆ ಅಂತ. ಕೆಲವರು ಡಾಕ್ಟ್ರ್ ಕರ್ಸೋಕ್ಕಾಗಿಲ್ಲ ಅಂದರೆ ಇಮ್ಮಿಡಿಯೇಟ್ಲಿ ನಾನಿಲ್ಲಿ ತೋರಿಸ್ತಾ ಇರುವಂತಹ ಎರಡು ಔಷಧಿ ಇದೆ ನೋಡಿ. LSD care ಅಂತ ಒಂದಿದೆ, ಇನ್ನೊಂದು ಲೋಂಪಿ ಕೇರ್ ಅಂತ ಒಂದಿದೆ. ಈ ಎರಡು ಔಷಧಿಗಳು, ಇದ್ರ ಜೊತೆ ಈ ಮಾತ್ರೆ ಮತ್ತು ಇನ್ನೊಂದು ಮಾತ್ರೆ ಇದೆ ಇಲ್ಲಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಎಷ್ಟೋ ಜನಕ್ಕೆ ಉಪಯೋಗಕ್ಕೆ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಇನ್ನೊಂದು ಮಾತ್ರೆ. ಈ ಎರಡು ಮಾತ್ರೆಗಳನ್ನ ಬಾಳೆಹಣ್ಣೊಳಗಡೆ ಹಾಕಿ ಹಸುಗಳಿಗೆ ಎರಡು ಒಂದೊಂದನ್ನು ತಿನ್ನಿಸಿ. ಇದು ತಿನ್ನಿಸಿದ ನಂತರ ಸಿರಿಂಜ್ ಸಿಗುತ್ತೆ ನಿಮಗೆ, ಸ್ವಲ್ಪ ದಪ್ಪ ಸಿರಿಂಜ್. ಆ ಸಿರಿಂಜಲ್ಲಿ ಆ ಲಿಕ್ವಿಡ್ನ ತೊಗೊಂಡು ಹಸುಗೆ ಆರಾಮಾಗಿ ಕುಡಿಸ್ಬೋದು. ಡೈಲಿ ಒಂದು 20 ml, ಬೆಳಗ್ಗೆ ಒಂದು 20 ml, ಸಂಜೆ ಒಂದು 20 ml continue ಆಗಿ ಒಂದು 3 ಡೇಸು 4 ಡೇಸ್ ಕುಡಿಸಿದ್ರೆ ಒಂದು ವೀಕಲ್ಲಿ ಪೂರ್ತಿ ಅದು ಒಣಗಿ ಹಸು ಏನು ಗಾಯಗಳು ಅಷ್ಟು ದಪ್ಪ ಇದೆಯೋ ಎಲ್ಲ ಕಿತ್ತು ಒಣಗಿ ಕಿತ್ತು ಉದುರೋಗುತ್ತೆ. ನೀವು ಇದನ್ನೇನಾದರೂ ಬೇಗ ಮಾಡ್ಕೊಳ್ಳಿಲ್ಲ ಅಂದರೆ ನಿಮ್ಮ ಕೊಟ್ಟಿಗೆಯಲ್ಲಿ ಎಷ್ಟು ಹಸು ಇದೆಯೋ ಅಷ್ಟು ಹಸುಗೂ ಸ್ಪ್ರೆಡ್ ಆಗುತ್ತೆ. ದಯಮಾಡಿ ನೋಡ್ಕೊಂಡು ಇದನ್ನು ಎಷ್ಟೋ ಜನಕ್ಕೆ ಶೇರ್ ಮಾಡಿ, ಎಲ್ರಿಗೂ ಉಪಯೋಗ ಆಗುತ್ತೆ. ಡಾಕ್ಟ್ರು ಬಂದಿಲ್ಲ ಅಂದರೆ ಇವೆರಡು ಮೆಡಿಕಲಲ್ಲಿ ಸಿಗುತ್ತೆ, ನಿಮ್ಮ ಅಕ್ಕಪಕ್ಕದ ಮೆಡಿಕಲ್ಗಳಲ್ಲಿ. ಇಂಥ ರೋಗಗಳಿಗೆ ನೀವೇ ಟ್ರೀಟ್ಮೆಂಟ್ ಮಾಡ್ಕೋಬೋದು. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಆಯ್ ಗೆಳೆಯ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊ.